ಅವನ ಮನಸ್ಸು ಚಂಚಲಗೊಂಡು ಮುಂದಣ ಬೆಳಗನ್ನು ಅರಸುತ್ತಿದೆ. ಇದೇ ಬಗೆಯಲ್ಲಿ ತಾನು ಊರೂರು ಅಲೆದು ಫಲವಿಲ್ಲ. ಹಲವಾರು ಊರುಗಳಲ್ಲಿ ತನ್ನ ಮಾತನ್ನು ಕೇಳಲು ಜನರೇ ನೆರೆಯಲಾರರು. ನೆರೆದರೂ ಹೆಚ್ಚಿನ ಪುರುಷಾರ್ಥವಿಲ್ಲ. ತಾನು ಹೀಗೆ ಅಲೆದಾಡುವುದಕ್ಕಿಂತ ಒಂದು ಕಡೆಯಲ್ಲಿ ನಿಂತು ತನ್ನಿಂದ ಆದಷ್ಟು ಸೇವೆ ನಡೆಸುವುದೇ ಸರಿಯಾದ ದಾರಿ ಎಂದು ತೋರಿತು. ಆ ಸೇವೆಯ ದಾರಿಯೂ ಅಸ್ಪಷ್ಟ. ಹೋಗಲಿ, ಬರಿಯ ನಾಳೆಗೆ ಏನು ಮಾಡಬೇಕೆಂದು ತೋರುತ್ತಿದೆಯೇ? ಅದು ಕಷ್ಟದ ಮಾತು. ಏನೂ ತೋಚದ್ದಕ್ಕೆ ಅಲ್ಲಿಯೇ ಇದ್ದು ಮಂಜಯ್ಯನವರ ಮನೆಯ ಶಾಲೆಯ ಮಕ್ಕಳಿಗೆ ನೂಲು ಮಾಡಲು ಹೇಳಿಕೊಡುವೆ ಎಂದು ನಿರ್ಧರಿಸಿದನು. ಆ ವಿಷಯವನ್ನು ಅವರಲ್ಲಿಯೂ ಪ್ರಸ್ತಾಪ ಮಾಡಿದನು. ಊರಿಗೆ ಹೋದ ಮಾಸ್ತರರು ಬಂದ ಮೇಲೆ ಅದು ಸಾಧ್ಯ ಎಂದರು ಅವರು. ಹಾಗಾದರೆ ನಾನು ಜೂನು ತಿಂಗಳಿನಲ್ಲಿ ಬಂದರೆ ಸಾಲದೆ ಎಂದು ಈತ ಕೇಳಿದರೆ, ಈಗ ನೀವು ಊರಿಗೆ ಹೋಗಿ ಏನು ಮಾಡುವುದುಂಟು, ಇಲ್ಲಿಯೇ ಇದ್ದು ಬಿಡಿ ಎನ್ನುತ್ತಾರೆ ಅವರು. ಮಂಜಯ್ಯನವರಿಗೆ ಭರಾಮಿನ ಗೆಳೆಯರು ತಮ್ಮ ಆಚೀಚೆಗೆ ಇರಬೇಕು. ಅವರೊಡನೆ ತಾವು ಟಿವಿಯಿಂದ ಮಾತನಾಡುತ್ತಿರಬೇಕು. ಈತನಿಗೆ ಅವರ ಮಾತಿನ ತಥ್ಯಾಂಶ ತಿಳಿದು ತನ್ನ ಹಾದಿಯನ್ನು ನಿರ್ಧರಿಸಬೇಕಿತ್ತು. ಮಂಜಯ್ಯನವರನ್ನು ಠಕ್ಕರು ಎಂದು ತೆಗೆದುಹಾಕಲು ಬರುವಂತಿಲ್ಲ. ಅವರ ತರ್ಕ ಸರಣಿಯಲ್ಲಿ ಯಾವ ತಪ್ಪೂ ಇರಲಿಲ್ಲ. ಆದರೆ ಅವರನ್ನು ನಂಬಿ ಅಲ್ಲಿಯೇ ಕುಳಿತಿರಲು ಧೈರ್ಯ ಬರುವುದಿಲ್ಲ. ಹೀಗೆ ಚಂಚಲನಾದ ಅವನು ತನಗಿಂತ ಮೇಲಿನವರಿಂದ ಮುಂದಣ ದಾರಿ ನಿರ್ಧರಿಸಬೇಕು ಎಂಬ ಯೋಚನೆ ಮಾಡಿದನು. ಅದಕ್ಕಾಗಿ ತಾನೊಮ್ಮೆ ಮಂಗಳೂರಿಗೆ ಹೋದರೆ ಆಗದೆ? ಅಲ್ಲಿ ಅಸಹಕಾರ ಚಳವಳಿ ಬಲು ಬಿರುಸಾಗಿ ಸಾಗಿದಂತೆ ಪತ್ರಿಕೆಗಳಿಂದ ತಿಳಿದು ಬರುತ್ತದೆ. ಅವರು ಏನು ಮಾಡುತ್ತಿದ್ದಾರೆಂಬುದನ್ನು ಕಣ್ಣಾರೆ ನೋಡಿ ಅಲ್ಲಿನ ದೇಶಭಕ್ತರಿಂದ ಉಪದೇಶ ಪಡೆದು ಮರಳಿ ಬಂದರಾಗದೆ ಎಂದು ಯೋಚಿಸಿದನು. ಇನ್ನು ಕೆಲವು ದಿನ ಮಂಜಯ್ಯನವರ ಸಹವಾಸದಲ್ಲೇ ಸಮಯ ಕಳೆಯಿತು. ಗ್ರಾಮ ಸಂಚಾರ ಮಾಡಿ ಊರಿನ ಉದ್ಯೋಗಗಳಾದ ಬೆಲ್ಲ ತಯಾರಿಕೆ, ಕಾಚು ತಯಾರಿಕೆ ಇವುಗಳ ವಿಷಯಗಳನ್ನು ಆತ ತಿಳಿದುಕೊಂಡ. ಸ್ಲೇಟಿನ ಚೂರು, ಬಿದಿರಿನ ಕಡ್ಡಿಗಳಿಂದ ತಕಲಿಯನ್ನು ನಿರ್ಮಾಣ ಮಾಡಿ ಮಂಜಯ್ಯನವರ ಮಕ್ಕಳಿಗೆ ನೂಲು ಮಾಡಲು ಹೇಳಿಕೊಟ್ಟನು. ಅದರಿಂದಲೂ ಸಮಯ ಹೋಗದೆ ಬೇಸರ ಬಂದು ಇನ್ನು ಖಂಡಿತ ಊರಿಗೆ ಹೋಗುವೆ ಎಂದು ತಿಳಿಸಿದನು. ಆಗ ಮಂಜಯ್ಯನವರ 60 ವರ್ಷದ ತಾಯಿ ಮುಂದಕ್ಕೆ ಬಂದು, ನಮ್ಮ ಮನೆಯಲ್ಲಿ ಇನ್ನೂ 4 ದಿನ ಇದ್ದು ಹೋಗಬಾರದೆ? ಇಂಥ ಕುಗ್ರಾಮಗಳಿಗೆ ನಿಮ್ಮಂಥ ಓದಿದ ಮಂದಿ ಎಷ್ಟು ಜನ ಬರುತ್ತಾರೆ ಎಂದು ಉಪಚಾರಕ್ಕೆ ಅವನನ್ನು ಕಟ್ಟುಹಾಕಿದರು. ಇನ್ನೂ ಒಂದೆರಡು ದಿವಸ ನಿಲ್ಲುವಂತಾಯಿತು. ತನ್ನ ಕಾಲು ಏಕೆ ಹಾಗೆ ತಡೆಯುತ್ತಿದೆ ಎಂದು ಅವನು ತಿರುಗಿ ತಿರುಗಿ ಯೋಚಿಸುವಂತಾಯಿತು.
ಆ ಮನೆಯಲ್ಲಿನ ಯಾವುದೋ ಒಂದು ಆಕರ್ಷಕ ಶಕ್ತಿ ತನ್ನನ್ನು ಜಗ್ಗಿ ಹಿಡಿಯುತ್ತಿದೆ ಎಂದು ಅನಿಸತೊಡಗಿತು. ಅವನಿಗೂ ಮಂಜಯ್ಯನವರ ಮಗ ಸೀತಾರಾಮನಿಗೂ ತುಂಬ ಗೆಳೆತನವಾಗಿತ್ತು. ಅವನೂ ತಂದೆಯಂತೆ ಮಾತಿನ ಮಲ್ಲ. ಅವನೊಡನೆ ಗುಡ್ಡ ಕಾಡು ಅಲೆಯುವುದಕ್ಕೆ ಇವನಿಗೂ ಇಷ್ಟವೇ. ಆದರೆ ಅದೊಂದೇ ಆಲೆಮನೆಗೆ ತನ್ನನ್ನು ಅಂಟಿಸುತ್ತದೆಯೇ ಎಂದು ತೋರುತ್ತದೆ. ಕೃಷ್ಣಪ್ಪನವರ ಮನೆಯಿಂದ ಬರಿಯ 2 ದಿನಗಳಲ್ಲಿ ಓದಿ ಬಂದ ತಾನು ಇಲ್ಲಿ ಮಾತ್ರ ವಾರ ಕಳೆದರೂ ಹೊರಡದೆ ನಿಂತಿದ್ದೇನೆ ಎಂದು ಅನಿಸಿತು. ನಾಳೆಗೆ ಹೊರಟೇ ಹೊರಡುತ್ತೇನೆ ಎಂದುಕೊಂಡ. ನಾಳೆ ಬರುವ ಮುಂಚೆ ಅದೇ ಅಲ್ಲಿನ ಕೊನೆಯ ಸಂಜೆ ಎಂದು ಸೀತಾರಾಮನನ್ನು ಕೂಡಿಕೊಂಡು ವಿಹಾರಕ್ಕೆ ಹೊರಟನು. ಅವನ ಜತೆಗೆ ಅವನ ತಂಗಿ ಲಕ್ಷ್ಮಿಯೂ ಹೊರಟಳು. ಎರಡನೆಯವಳು ಅವಳು. ಹರೆಯದ ಹುಡುಗಿ, ಚಲುವಿನ ನಗು ಮೊಗದವಳು. ಬೇಡವೆಂದರೂ ಅವರಿಬ್ಬರ ಹಿಂದೆ ಸುಳಿದಾಡಿದಳು. ಅದೇನು ನೀವು ಅವನಿಗೆ ಮಾತ್ರ ನೂಲು ಮಾಡಲು ಹೇಳಿಕೊಡುವುದು? ನನಗೂ ಹೇಳಿಕೊಡಿ, ನಾನು ಅಕ್ಕನಿಗೆ ಹೇಳಿಕೊಡುತ್ತೇನೆ ಎಂದಳು. ಹೌದು, ಅಕ್ಕ ನೂಲು ಮಾಡುತ್ತಾಳಲ್ಲ, ಮತ್ತೇನಿಲ್ವೇ ಎಂದು ಸೀತಾರಾಮ ಮೂದಲಿಸಿದ. ಯಾಕೆ ಮಾಡಬಾರ್ದು? ಮನೆಯಲ್ಲಿ ಸುಮ್ಮನಿರುವಾಗ ಮಾಡಿದರೆ ಏನು ಕಷ್ಟ ಎಂದು ರಾಧಾಕೃಷ್ಣ ವಕಾಲತ್ತು ವಹಿಸಿದ. ಲಕ್ಷ್ಮಿಗೆ ಮರುದಿನ ಹೊರಡುವ ಮುಂಚೆ ನೂಲು ಮಾಡಲು ಹೇಳಿಕೊಡುವೆನೆಂದು ಭರವಸೆ ಇತ್ತನು. ಅನಂತರವೇ ಅವಳು ಅವನನ್ನು ಹೋಗಗೊಟ್ಟಳು. ದಾರಿಯಲ್ಲಿ ಸೀತಾರಾಮನೊಡನೆ ಮಾತನಾಡುತ್ತಾ ಅಡ್ಡಾಡುತ್ತಿರುವಾಗ ರಾಧಾಕೃಷ್ಣನ ಮನಸ್ಸು ಲಕ್ಷ್ಮಿಯ ಅಕ್ಕನನ್ನು ನೆನೆಯಲು ಯತ್ನಿಸುತ್ತಿತ್ತು. ಅವಳು ನೂಲುವ ಚಿತ್ರವನ್ನು ಕಲ್ಪಿಸಲು ಪ್ರಯತ್ನಿಸುತ್ತಿತ್ತು. ಆ ಸಂಜೆ ಸಂಚಾರ ಮುಗಿದು ಮರಳಿ ಮನೆಗೆ ಬಂದ ರಾಧಾಕೃಷ್ಣನಿಗೆ ಮರುದಿನ ಊರಿಗೆ ಹೊರಡಬೇಕೆಂಬ ಯೋಚನೆ ತೋಚದಾಯಿತು. ರಾತ್ರಿಯೆಲ್ಲ ಆತನಿಗೆ ದೆವ್ವ ಬಡಿದಂತೆ ಚಳಿಜ್ವರ ಬಡಿಯಿತು. ಬೆಳಗಾಗುವಾಗ ಆತ ಕಂಗಾಲಾಗಿ ಬಿದ್ದಿದ್ದ. ಮನೆಯವರೆಲ್ಲರೂ ಅವನನ್ನು ಉಪಚರಿಸುವವರೇ, ಅವನಿಗಾಗಿ ಕನಿಕರ ಪಡುವವರೇ. ಈತನ ಮನಸ್ಸಿಗೆ ತಮ್ಮ ಗ್ರಾಮ ಸಂಚಾರಕ್ಕೆ ಎಂಥ ಪ್ರತಿಫಲ ದೊರೆಯಿತು ಎಂದು ತೋರಿತು. ಆ ದಿನವೆಲ್ಲ ತುಂಬ ನಿತ್ರಾಣ, ಕದಲಲಾರದಷ್ಟು ಮೈಬೇನೆ, ಬಾಯಿಗೆ ತುತ್ತು ಹೋಗದಷ್ಟು ಜಿಗುಪ್ಸೆ. ಮರುದಿನ ಜ್ವರ ಮರುಕಳಿಸಿತು. ದಣಿವು ಹೆಚ್ಚಿತು. ಮೈ ಉರಿದು ಬೆವರಿತು. ತಾನು ಯಾರ್ಯಾರ ಮನೆಯಲ್ಲಿ ಬಿದ್ದುಕೊಂಡು ನರಳುವ ಪಾಡು ಬಂತೇ ಎಂದು ಮನಸ್ಸು ನೊಂದಿತು. ತಾನು ಅಲ್ಲಿಂದ ಎಲ್ಲಿಗೆ ಹೋಗಲಿ? ತಂದೆಯ ಮನೆಗೆ ಹೋಗುವ ವಿಚಾರ ರುಚಿಸಲಿಲ್ಲ. ಕುಂದಾಪುರದ ಎಣಿಕೆಯೂ ಮಾಯವಾಗಿ ಬೈಂದೂರಿನಲ್ಲಿರುವ ಕೃಷ್ಣಪ್ಪನವರ ಕಡೆಗೆ ಮನಸ್ಸು ಓಡಿತು. ಜ್ವರ ಬಿಟ್ಟ ಮರುದಿನ ಎದ್ದು ನಿಲ್ಲಲು ಕಾಲು ಬಾರದೆ ಹೋದರೂ ಹೊರಡುತ್ತೇನೆ ಎಂಬ ಹಠವನ್ನು ತೊಟ್ಟನು. ಆದರೆ ಮಂಜಯ್ಯನವರು ಬಿಡುತ್ತಾರೆಯೇ? ಹೋಗಬಹುದಂತೆ, ಸ್ವಲ್ಪ ನಿಲ್ಲಿ, ಯಾರಿಗೂ ಏನೂ ತೊಂದರೆ ಇಲ್ಲ. ಮಲೆಜ್ವರ ನಮಗೆ ಯಾರಿಗೂ ಬಾರದುದಲ್ಲ, ನಿಮಗೆ ಅದು ಹೊಸತಾದುದರಿಂದ ಕಂಗಾಲಾಗಿದ್ದೀರಿ. ಗುಣವಾದ ಮೇಲೆ ಹೋಗುವಿರಂತೆ ಎಂದರು. ಅವರ ತಾಯಿ ತನ್ನ ಮಗನೆಂಬಷ್ಟು ಅಕ್ಕರೆಯಿಂದ ಅವನ ಬಳಿಯಲ್ಲಿ ಕುಳಿತು ಮಾತನಾಡುತ್ತಾರೆ.
ಸೀತಾರಾಮನೂ ಸಮೀಪದಲ್ಲೇ ಕುಳಿತಿರುತ್ತಾನೆ. ಇದರೊಳಗೇನೆ ಲಕ್ಷ್ಮಿ ನೂಲು ಮಾಡುವ ಉಪದೇಶ ಪಡೆದು ಆ ನೂಲು ಯಾಕೋ ನಿಮಿಷಕ್ಕೆ ಎರಡು ಸಾರಿ ಗಂಟಾಗುತ್ತದೆ, ನಾಲ್ಕು ಸಾರಿ ತುಂಡಾಗುತ್ತದೆ ಎಂದು ವಿನೋದಕ್ಕೆ ಎಡೆಮಾಡಿಕೊಡುತ್ತಿದ್ದಾಳೆ. ಒಂದೆರಡು ಬಾರಿ ಅವಳ ಅಕ್ಕ ಸತ್ಯ ಆತನಿಗೆ ಕುಡಿಯಲು ಗಂಜಿ, ಹಾಲು, ಕಷಾಯಗಳನ್ನು ತಂದು ಮಗ್ಗುಲಲ್ಲಿ ಇರಿಸಿ ಹೋದುದೂ, ಕುಡಿದ ಬಟ್ಟಲನ್ನು ತೆಗೆದುಕೊಂಡು ಹೋದುದೂ ಉಂಟು. ಯಾಕೋ ಅವನ ಮನಸ್ಸು ಈ ನೋವಿನ ಗಳಿಗೆಯಲ್ಲಿ ಆ ಒಂದು ಪದಾರ್ಥವನ್ನು ಹಂಬಲಿಸುವಂತೆ ಕಾಣುತ್ತಿತ್ತು. ಆ ಬೇನೆ, ಆಕಸ್ಮಿಕ ಪರಿಚಯಗಳೆಲ್ಲ ಯಾವುದೋ ಸ್ನೇಹ ಕಲ್ಪಿಸಲು ನೆರೆದ ಘಟನೆಗಳಂತೆ ಕಾಣಿಸತೊಡಗಿತು. ಸತ್ಯಳ ನೆನಪಿನೊಂದಿಗೆ ಸ್ನೇಹದ ಬಯಕೆ, ಸ್ನೇಹದ ಬಯಕೆಯೊಂದಿಗೆ ವಿವಾಹದ ಆಸೆ, ಅದು ಬರುತ್ತಲೇ ತನ್ನ ಧ್ಯೇಯ, ಅದರ ಸಾಧ್ಯಾಸಾಧ್ಯತೆ ಇವೆಲ್ಲವೂ ಹಾಯತೊಡಗುವುವು. ಈ ಜ್ವರ ಬಂದು ನನ್ನ ಮನಸ್ಸಿಗೆ ಮರಳು ಹಿಡಿದಿದೆ ಎಂದು ತೋರುತ್ತದೆ ಒಮ್ಮೆ. ಇನ್ನೊಮ್ಮೆ ಮನಸ್ಸಿನಲ್ಲಿ ಹುದುಗಿದ ಬಯಕೆಗಳು ತಲೆ ಎತ್ತಿ ಕುಣಿಯುತ್ತವೆ. ಒಂದು ವಾರ ಕಳೆಯಿತು ಚಾಪೆಯಲ್ಲಿ. ಬೇನೆ ಹರಿಯಿತು. ಅದರ ಬದಲು ಸತ್ಯಳ ಕುರಿತಾದ ಹೊಸ ಬಯಕೆ ಉದಯಿಸಿತು. ಬಾಯಿಬಾರದ ಆ ಆಸೆ ಮನದಲ್ಲಿ ರಂಗವಲ್ಲಿಯನ್ನು ಬರೆದು ತನ್ನ ಕೈವಾಡಕ್ಕೆ ತಾನೇ ಹಿಗ್ಗಿತು. ಆತ ಹೊರಡುವುದಕ್ಕೆಂದು ಮಂಜಯ್ಯನವರ ಗಾಡಿ ಸಿದ್ಧವಾಯಿತು. ಹೊರಡುವ ಮುನ್ನ ಅವರಿಗೆ ಹೇಳಿ ಅವರ ತಾಯಿಯನ್ನು ಬೀಳ್ಕೊಡಲು ಹೋದನು. ಅವರು ಇನ್ನು ಎಂದು ಬರುವುದು ಎಂದು ಉಪಚಾರ ಮಾಡಿದರು. ಈತ ನೀವು ಕರೆಯಿಸಿಕೊಂಡಾಗ ಎಂದು ಮೈಮರೆತು ಉತ್ತರವಿತ್ತು ಬಂದ. ಗಾಡಿ ಹೊರಟಿತು. ಜೂನಿನಲ್ಲಿ ಬನ್ನಿ ಎಂದು ಮಂಜಯ್ಯನವರು ಒತ್ತಿ ಹೇಳಿದರು. ಆಗಲಿ ನೋಡುವ ಎಂದು ನುಡಿದನು ಆತ. ಸಂಜೆ ಹೊರಟ ಗಾಡಿ ಬೆಳಗು ಮುಂಜಾನೆ ಗಂಗೊಳ್ಳಿಯನ್ನು ಸೇರಿತು. ಅಲ್ಲಿ ಇಳಿದು ನದಿಯನ್ನು ದಾಟಿ ಈತ ತನ್ನ ಊರನ್ನು ಸೇರಿಕೊಂಡ. ರಾಧಾಕೃಷ್ಣ ಊರನ್ನು ಸೇರಿ ತಿಂಗಳು ಎರಡಾಗುತ್ತಾ ಬಂದುವು. ಅವನ ಮನೆ ಇರುವುದು ಊರಿನ ಮೈದಾನವಾದ ನರಿಬೆಣದ ಎದುರಿಗೆ. ವಿಶಾಲವಾದ ಆ ಬಯಲು ಪ್ರದೇಶದ ಎದುರಿನ ಮನೆ ಎಂದರೆ ಅಲ್ಲಿ ಗಾಳಿಯ ಬಡಿತ ಕಡಲು ಕರೆಗಿಂತ ಕಡಿಮೆಯಲ್ಲ. ಮನೆಗೆ ಎದುರಿನಿಂದ ಪಡುವಣದ ಕಡಲುಗಾಳಿ ಆಗಾಗ ಬೀಸುತ್ತಿರುತ್ತದೆ. ಮನೆಯ ಪೂರ್ವಕ್ಕೆ ತಗ್ಗಾದ ಹೊಲ ಗದ್ದೆಗಳು, ಬಹು ದೂರದ ತನಕ ಸಮತಟ್ಟಾದ ಹಸುರು ಹಾಸಿದ ಗದ್ದೆಗಳು, ಅವುಗಳ ನಡುವೆ ಅಷ್ಟೇ ವಿಶಾಲವಾಗಿ ಕಾಣಿಸುವ ನೀಲ ಹೊಳೆ ಖಾದಿಗಳು. ಇನ್ನೂ ಆಚೆ ದೂರದ ದಿಗಂತದಲ್ಲಿ ಸುಂದರ ಪಶ್ಚಿಮ ಘಟ್ಟದ ಸಾಲುಗಳಿವೆ. ಈಗಂತೂ ಮಳೆಗಾಲ ಬಂದಿದೆ. ಅಲ್ಲಿನ ಹೊಳೆಗಳು ಮಳೆಯ ನೀರುಂಡು ಸೊಕ್ಕಿ ಆಗಾಗ ಉಬ್ಬಿ ಹಸುರು ಹೊಲಗಳನ್ನೂ ಮುಳುಗಿಸುತ್ತವೆ. ಮೂಡಣ ಬಯಲು, ನದಿ, ಬೆಟ್ಟ, ಹಸುರು ನೀಲಗಳ ಸುಂದರ ತೆರೆಯಾಗಿದೆ. ಅದಕ್ಕೆ ಅಂಚಾಗಿ, ಸೆರಗಾಗಿ, ಕೆಲವೊಮ್ಮೆ ಮುಸುಕಾಗಿ ಬಾನು ಮುಗಿಲುಗಳಿಂದ ತುಂಬುತ್ತದೆ. ಒಮ್ಮೊಮ್ಮೆ ಕಾರ್ಮುಗಿಲುಗಳ ಅವತಾರ.
ಕೆಲವೊಮ್ಮೆ ಹೊಗೆ ಬಣ್ಣದ ವಿಸ್ತೃತ ಹಚ್ಚಡ. ಒಂದು ಮಳೆ ಕಳೆದು ಹೊಳಪಾಗಿ ಬಾನು ನಗುತ್ತಿರುವಾಗ ಉರುಳುವ ಬೆಳ್ಮುಗಿಲುಗಳ ವಿಚಿತ್ರ ಲೀಲಾಜಾಲ. ಪಡುವಿಗೆ ವಿಶಾಲವಾದ ಮೈದಾನ ಭೂಮಿ ಹರಡಿದೆ. ಮಳೆಗಾಲದ ಹಸುರು ಎದ್ದಿತೆಂದರೆ ಊರಿನ ದನಕರುಗಳ ನಲಿದಾಟಕ್ಕೆ ಅದು ಬೀಡಾಗುತ್ತದೆ. ಸಂಜೆ ಪುರವಣಿಗರ ವಿಹಾರ ರಂಗವಾಗುತ್ತದೆ. ರಾತ್ರಿಯೆಲ್ಲ ಹೆಸರಿಗೆ ಸಮನಾಗಿ ನರಿಗಳ ಗಾಯನ ಶಾಲೆಯಾಗುತ್ತದೆ. ಈ ಎಲ್ಲ ಬೆಡಗಿಗೆ ಶ್ರುತಿಯಾಗುವಂತೆ ಬರಿಯ 2 ಮೈಲು ದೂರದಿಂದ ಉರುಳುವ ಕಡಲಿನ ಗರ್ಜನೆಯಂತೂ ಇದ್ದೇ ಇದೆ. ಒಮ್ಮೊಮ್ಮೆ ಹೇಳಲು ಅಸಾಧ್ಯವಾದಷ್ಟು ಉಗ್ರ ಕೂಗು ಅದರದು. ಹಲವೊಮ್ಮೆ ಗಾಳಿಮರಗಳ ತೋಪು ಒಂದರಲ್ಲಿ ಪಿಸು ಮಾತಾಡುವ ಪ್ರಣಯಿಗಳ ನುಡಿಯ ಮೆಲುಧ್ವನಿ ಅದಕ್ಕೆ. ಇನ್ನೊಮ್ಮೆ ಇದ್ದೂ ಇಲ್ಲದಂತೆ ಕೇಳಿಸಿಯೂ ಕೇಳಿಸದ ಉಸಿರಾಟ ಅದರದು. ಮಳೆಗಾಲದ ಸೊಗಸು ಇನ್ನಾವ ಕಾಲಕ್ಕಿದೆ ಎಂಬಾಗಲೇ ಅಂಥ ಸೊಗಸಿನ ಆವರಣದಲ್ಲಿ ಕುಳಿತಿದ್ದರೂ ಬೇಸಗೆಯ ಬೇಗುದಿಗಿಂತ ಹೆಚ್ಚಿನ ಬೇಗುದಿ ರಾಧಾಕೃಷ್ಣನದು. ಅವನ ಮನೆ ಕವಿಗಳಿಗೆ ಪರ್ಣಕುಟೀರವಾಗಿ ಕಾಣಿಸಬೇಕಿತ್ತು. ಆದರೆ ಅನೇಕ ನಿಷ್ಫಲ ಕನಸುಗಳಲ್ಲಿ ಬಂಧಿತವಾದ ಅವನ ಮನಸ್ಸಿಗೆ ಮನೆ ಸೆರೆಮನೆಯಾಗಿದೆ. ಎಷ್ಟೋ ಬಾರಿ ಆತ ತಾನು ಹೀಗೆ ಮುಳ್ಳಿನ ಹಾಸಿಗೆಯ ಮೇಲಿರುವುದಕ್ಕಿಂತ ಗಾಂಧೀಜಿಯವರಂತೆ ಸೆರೆಮನೆಯ ಹಿಂದೆ ಇದ್ದರೆ ಸುಖವಲ್ಲವೇ ಎಂದು ನೆನೆಯುತ್ತಾನೆ. ಎಷ್ಟು ದಿವಸಗಳಿಂದ ಆತ ಸ್ವರಾಜ್ಯದ ಸುದಿನವನ್ನು ಕಾಯುತ್ತಿದ್ದಾನೆ. ಅಸಹಕಾರ ಚಳುವಳಿಯನ್ನು ಹೂಡಿದಾಗ ಗಾಂಧೀಜಿಯವರು ಒಂದೇ ಒಂದು ವರ್ಷದಲ್ಲಿ ಸ್ವರಾಜ್ಯ ಎಂದು ನುಡಿದಿದ್ದರು. ಆ ಅಭಯದಲ್ಲಿ ಅವನ ವಿಶ್ವಾಸ ಹೊಂದಿತ್ತು. ಈಗ ವರ್ಷದಲ್ಲಿ 6 ತಿಂಗಳು ಕಳೆದಾಗಿದೆ. ಇನ್ನು ಬರಿಯ 180 ದಿನ ಕಳೆದರೆ ಮುಗಿಲಿಂದ ಮಳೆ ಬೀಳುವಷ್ಟು ಸುಲಭವಾಗಿ ಬಯಕೆಯ ಸ್ವಾತಂತ್ರ್ಯ ಬಂದೀತೆಂದು ತಿಳಿಯುತ್ತಾನೆ. ಬಾಳುವೆಯ ಕೃತಯುಗ ಪ್ರಾಪ್ತವಾಗುವುದೆಂದು ನಂಬುತ್ತಿದ್ದಾನೆ. ಆತ ತನ್ನ ವೈಯಕ್ತಿಕ ನಿರಾಶೆಯ ಅನುಭವಗಳನ್ನು ಸೇರಿಸಿ ಮಂಗಳೂರಿನ ಮಿತ್ರರೊಬ್ಬರಿಗೆ ಬರೆದ ಪತ್ರದಲ್ಲಿ ಹೀಗಿತ್ತು. ಮೊದಲು ಮೂವರಾದರೂ ಇದ್ದೆವು, ಈಗ ಬರಿಯ ಒಬ್ಬನೇ ಉಳಿದಿದ್ದೇನೆ. ಊರವರ ಬೆಂಬಲ ಮಾತಿನಲ್ಲಿ ಮಾತ್ರ ಕಾಣುತ್ತಿದೆ, ಕಾರ್ಯದಲ್ಲಿ ಏನೂ ಆಗುತ್ತಲಿಲ್ಲ ಎಂದು. ಒಂದೊಂದು ಕ್ಷೇತ್ರದಲ್ಲೂ ತನಗಾದ ನಿರಾಶೆಯನ್ನು ಬಣ್ಣಿಸಿ ಬರೆಯುವ ಇವನಿಗೆ ಪ್ರತಿಯಾಗಿ ಅವರು ಆಸೆಯ ನುಡಿಗಳನ್ನೇ ಸಲ್ಲಿಸುತ್ತಿದ್ದಾರೆ. ಯಾಕೆ ಇಷ್ಟು ನಿರಾಶೆ ನಿಮಗೆ? ಗಾಂಧೀಜಿಯವರ ನುಡಿ ಸುಳ್ಳು ಆದೀತೆ? ಇನ್ನು 6 ತಿಂಗಳು ಬಡಿದಾಟ ಮಾಡಿದರೆ ಸಾಕು, ಸರಕಾರ ತತ್ತರಿಸುವುದು ನಿಜ. ನಮ್ಮೂರಲ್ಲಿ ಅಲ್ಲದಿದ್ದರೂ ಇತರ ಪ್ರಾಂತ್ಯಗಳಲ್ಲಿ ಚಳವಳಿ ಬಿರುಸಾಗಿ ಸಾಗಿದೆ. ನಿಮ್ಮೂರಲ್ಲಿಯೇ ನೀನು ಒಂದು ರಾಷ್ಟ್ರೀಯ ಪಾಠಶಾಲೆಯನ್ನು ತೆರೆಯಬಹುದಲ್ಲ? ನೂರಾರು ಬಾಲಕರು ಸೇರಿಯೇ ಸೇರುತ್ತಾರೆ. ಮುಂದಿನ ಕಂದಾಯ ತೆರುವ ವೇಳೆಗೆ ಸಮನಾಗಿ ನಾವು ಕಾಯಿದೆ ಭಂಗ ತೊಡಗಿದರೆ ನಮಗೆ ವಿಜಯ ನಿಶ್ಚಯ ಎಂದು ಬರೆಯುತ್ತಿದ್ದಾರೆ.
ಅಂಥ ಕಾಗದಗಳನ್ನು ಓದುವಾಗಲೆಲ್ಲ ಅವನಿಗೆ ಸಂತೋಷವಾಗುತ್ತದೆ. ತುಟಿಯೊಡೆದು ನಗು ಬರುತ್ತದೆ. ಮುಂದೆ ವಿಚಾರ ಮಾಡಿ ಕುಳಿತಿರುವಾಗ ಮಾತ್ರ ಏನೋ ಅಪ್ಪ ಎನಿಸುತ್ತದೆ. ಸರಿ, ಮುಂದಿನ 6 ತಿಂಗಳನ್ನು ಅವನು ಕಳೆಯಬೇಡವೇ? ಊರಿಗೆ ಬಂದಂದಿನಿಂದ ಹಾಸಿಗೆಯೇ ಗತಿಯಾಗಿದೆ. ಊರಿಗೆ ಬಂದಂದಿನಿಂದ ಹಾಸಿಗೆಯಲ್ಲಿಯೇ ಇದ್ದಾನೆ. ಅವನ ಸಂಚಾರದ ಪ್ರಾರಬ್ಧವೆಲ್ಲ ಮಲೇರಿಯದ ಸೋಗನ್ನು ಧರಿಸಿ ಆವರಿಸಿಬಿಟ್ಟಿದೆ. 4 ಹೆಜ್ಜೆ ದೂರ ನಡೆಯುವ ತ್ರಾಣ ಇಲ್ಲದಾಗಿದೆ. ಅದರಿಂದ ಉಂಟಾದ ಬೇಸರ ನಿರುತ್ಸಾಹಗಳು ಸಾಲದೆಂಬಂತೆ ತಂದೆ ರಾಮಪ್ಪಯ್ಯನವರ ಅತೃಪ್ತಿಯನ್ನು ಕಾಣುತ್ತಿರಬೇಕು. ತಂದೆಯ ಮೋಹವೆಲ್ಲ ಎರಡನೆಯ ಮೂರನೆಯ ಮಕ್ಕಳ ಮೇಲೆ ಹೋಗಿ ನಿಂತಿದೆ. ಈತ ತನ್ನ ಮಗನಲ್ಲ ಎಂಬ ನಿರಾಶೆ ಅವರಿಗೆ ಆಗಿದೆ. ಅವರು ಬಹಳ ನೋಡಿದರು. ತಮ್ಮ ಭಾವನಿಂದ, ಹೆಂಡತಿಯಿಂದ, ಕಿರಿಯ ಮಗನಿಂದ, ಯಾರು ಯಾರು ಗೆಳೆಯರು ಇದ್ದಾರೋ ಅವರಿಂದ. ಜ್ವರದ ಪೀಡೆಗೆ ಸಿಲುಕಿ ನರಳುತ್ತಿರುವವನ ಮೇಲೆ ಕ್ವಿನೀನಿನ ಇಮ್ಮಡಿ ಪ್ರಮಾಣದಲ್ಲಿ ಕಹಿ ಉಪದೇಶ ಮಾಡಿಸುತ್ತಿದ್ದಾರೆ. ಈ ವರ್ಷವಾದರೂ ಕಾಲೇಜನ್ನು ಸೇರಿ ವಿದ್ಯೆ ಮುಗಿಸು ಎನ್ನುತ್ತಿದ್ದಾರೆ. ಅಂಥ ಗಾಂಧೀಜಿಯವರನ್ನೇ ಜೈಲಿಗೆ ತುರುಕಿಯಾಯಿತು. ಇಂಥ ಕುರಿಗಳನ್ನು ಇನ್ನು ಬಲಿ ಹಾಕದೇ ಇರುತ್ತಾರೆಯೇ? ಬೆಂಕಿಯ ಮುಂದೆ ಮಿಣುಕು ಹುಳ ಹಾರಿದರೆ ಏನು ಫಲ ಎನ್ನುತ್ತಿದ್ದಾರೆ. ಅವರ ನಿರಾಶೆಯು ಇಮ್ಮಡಿಸಿದೆ, ಭೀತಿ ನೂರ್ಮಡಿಸಿದೆ, ಒಂದರಿಂದ ಒಂದು ಅಧಿಕವಾಗಿದೆ. ಕಾರಣವಿಷ್ಟೆ. ಅವರ ಕುಲದಲ್ಲಿ ಈ ತನಕ ಒಬ್ಬರೇ ಒಬ್ಬರು ಯಾವ ತಪ್ಪಿಗೂ ಸಿಕ್ಕಿದವರಲ್ಲ, ಸರಕಾರಿ ಜುಲ್ಮಾನೆ ಹೊತ್ತವರೂ ಅಲ್ಲ, ಜೈಲಿನ ಅವಮಾನ ಕಟ್ಟಿಕೊಂಡವರೂ ಅಲ್ಲ. ಅಂಥ ಹೀನ ಕೆಲಸಕ್ಕೆ ತನ್ನ ಹೊಟ್ಟೆಯ ಕೂಸು ತಯಾರಾಗುತ್ತಿದೆಯಲ್ಲ ಎಂಬ ತರ್ಕ ಅವರದು. ಆ ಯೋಚನೆ ಬಂದಾಗಲೆಲ್ಲ ರಾಧಾಕೃಷ್ಣನ ತಾಯಿ ಕಂಬನಿ ಕರೆಯದ ಗಳಿಗೆ ಇಲ್ಲ. ಇವುಗಳನ್ನೆಲ್ಲ ಕೇಳಿ ಕಂಡು ಈ ಹಿತೈಷಿಗಳಿಂದ ಪಾರಾಗುವ ಸಲುವಾಗಿಯಾದರೂ ತಾನು ಮನೆಯನ್ನು ಬಿಡಬೇಕೆಂದೆನಿಸುತ್ತದೆ ರಾಧಾಕೃಷ್ಣನಿಗೆ. ಅವನ ಈ ಬಯಕೆಯನ್ನು ಪೂರ್ಣ ಮಾಡುವ ಚೇತನ ಅವನ ಕಿಸೆಗೂ ಇಲ್ಲ, ಅವನ ಮೈಗೂ ಇಲ್ಲ. ನಾಳೆ ನಿಲ್ಲುವ ದಾರಿ ಯಾವುದು ಎಂದು ಸ್ಪಷ್ಟವಾಗಬೇಡವೇ? ಅದರಿಂದಲೇ ಆತ ತನ್ನ ಮಂಗಳೂರಿನ ಗೆಳೆಯರಿಗೆ ಇನ್ನೊಂದು ಪತ್ರ ಬರೆದ. ನಾನು ಅಲ್ಲಿಗೇನೆ ಬರುತ್ತೇನೆ, ನೀವೆಲ್ಲರೂ ಸಾಹಸದಿಂದ ತೆರೆದ ಚರಕ ಸಂಘ, ರಾಷ್ಟ್ರೀಯ ಶಾಲೆಗಳಲ್ಲಿ ಸೇರಿ ಕೆಲಸ ಮಾಡುತ್ತೇನೆ ಎಂದು. ಆ ಕಾಗದವನ್ನು ಬರೆದು ಅಂಚೆಗೆ ಹಾಕಿ ಬಂದ ರಾತ್ರಿ ಅವನಿಗೆ ಆದ ವ್ಯಥೆ ಹೇಳತೀರದು.
ತನ್ನ ಊರಿನ ಯೋಗಕ್ಷೇಮಕ್ಕಾಗಿ ತಾನು ದುಡಿಯುತ್ತಿರುವ ಬದಲು ಅಂಜಿ ಮಂಗಳೂರಿಗೆ ಹೋದರೆ ಇಲ್ಲಿನ ಕೆಲಸ ಯಾರು ಮಾಡಬೇಕು? ದೊಡ್ಡ ಪಟ್ಟಣಗಳಲ್ಲಿ ಜನರನ್ನು ಎಚ್ಚರಿಸುವುದು ಸುಲಭ, ಹಣ ಕೂಡಿಸುವುದು ಸುಲಭ, ಅವರ ಸಹಾನುಭೂತಿ ದೊರಕಿಸುವುದೂ ಸುಲಭ, ಕೆಲಸ ಮಾಡುವುದು ಸುಲಭ. ಆದರೆ ಗಾಂಧೀಜಿಯವರ ಹೇಳಿಕೆಯೇನು? ವಿದ್ಯಾರ್ಥಿಗಳನ್ನು ಕರೆದು ನೀವು ನಿಮ್ಮ ಗ್ರಾಮಗಳನ್ನು ಸೇರಿ ಸ್ವಾತಂತ್ರ್ಯದ ದೀಪವನ್ನು ಉರಿಸಿ ಎಂದಿದ್ದಲ್ಲವೇ? ಅದನ್ನೆಲ್ಲ ನೆನೆಯುತ್ತಲೇ ಅವನ ಮನಸ್ಸು ಬದಲಾಯಿತು. ಏನೇ ಆಗಲಿ, ತನ್ನ ತಾಲೂಕಿನಲ್ಲಿಯೇ ಕೆಲಸ ಮಾಡಿಕೊಂಡಿರಬೇಕು ಎಂಬ ನಿರ್ಧಾರ ಉಂಟಾಯಿತು. ನಾಲ್ಕಾರು ದಿನಗಳಲ್ಲಿ ಅವನ ಪರಮ ಹಿತೇಚ್ಛುಗಳಾದ ದಯಾನಂದರಾಯರ ಪತ್ರ ಬಂದಿತು. ನೀನು ಹಾಗೆ ಹೊರಟು ಬರುವುದು ಬೇಡ. ಇಲ್ಲಿ ಕೆಲಸಗಾರರ ಸಂಖ್ಯೆ ಅಧಿಕವಾಗಿದೆ. ಇಲ್ಲಿಂದ ಹಳ್ಳಿಗೆ ಹೊರಡಬೇಕೆಂದರೆ ಯಾರೂ ತಯಾರಿಲ್ಲ. ಜನರಿಂದ ದೊರೆಯುತ್ತಿರುವ ಧನ ಸಹಾಯ ನಮ್ಮ ಇಲ್ಲಿನ ಕೆಲಸಗಳಿಗೆ ಸಾಕಾಗುವುದಿಲ್ಲ. ನಾನೇ ನನ್ನ ಸ್ವಂತದ ಹಣವನ್ನು ವ್ಯಯಿಸುತ್ತಾ ಇದ್ದೇನೆ. ಊರವರ ಮಾತುಗಳನ್ನು ಕೇಳಿ ಸಂಸ್ಥೆಗಳನ್ನು ತೆರೆದಾಯಿತು. ಹಣ ತೆರುವ ಕಾಲಕ್ಕೆ ಜನರ ಕೈ ಮಾತಿಗಿಂತ ಬಹಳ ಹಿಂದೆ. ಆದರೆ ಇನ್ನು ಉಳಿದುದು ಬರಿಯ 6 ತಿಂಗಳು ಮಾತ್ರ ಎಂಬುದು ಆ ಪತ್ರದ ಸಾರಾಂಶ. ರಾಧಾಕೃಷ್ಣ ತಾನು ಮನೆಗೆ ಬಂದು ಬಂದಿಯಾಗಿ ಕಳೆದ ದಿವಸಗಳನ್ನು ಎಣಿಕೆ ಹಾಕುತ್ತಲೇ ಇದ್ದಾನೆ. 3 ತಿಂಗಳು ಆಯಿತೆಂದು ತೋರುತ್ತದೆ. ಅಲ್ಲಿಗೆ ಬರುವ ಬದಲು ಕೃಷ್ಣಪ್ಪನವರ ಮನೆಗೆ ಹೋಗಿದ್ದರೆ ಬೇನೆಯಾದರೂ ತೊಲಗುತ್ತಿತ್ತು ಎಂದು ತೋರಿತು. ಅದಕ್ಕಾಗಿ ದಿನ ತಾಸುಗಳನ್ನು ಎಣಿಕೆ ಹಾಕತೊಡಗಿದನು. ಒಂದು ದಿನ ಅನಿರೀಕ್ಷಿತವಾಗಿ ಅವನಿಗೆ ಹಳೆಯ ಗೆಳೆಯನಾದ ಸದಾನಂದನ ಪತ್ರ ಬಂದಿತು. ಬರಹ ನೋಡಿಯೇ ತಿರಸ್ಕಾರ ಪ್ರಾಪ್ತವಾಯಿತು. ಈತನಿಗೆ ಪತ್ರ ಬರೆಯಲು ನಾಚಿಕೆಯಾಗುವುದಿಲ್ಲವೇ ಎಂದು ತೋರಿತು. ಲಕೋಟೆಯನ್ನು ಒಡೆದನು. ಒಂದೆರಡು ಪತ್ರಗಳಿದ್ದವು. ಇನ್ನೊಂದು ಸಖಾರಾಮನದು. ಪತ್ರಗಳಲ್ಲಿ ಮುಂಬಯಿ ಎಂಬ ತಲೆಬರಹ ನೋಡುತ್ತಲೇ ಸ್ವರಾಜ್ಯ ಫಂಡಿನ 75 ರೂಪಾಯಿಗಳನ್ನು ಕದ್ದು ಒಯ್ದವರು ಎಂದು ಉದ್ಗರಿಸಿ ಬದಿಗೆ ಇರಿಸಿದನು. ಮನಸ್ಸಿನ ತಿರಸ್ಕಾರ ಬಹು ಹೊತ್ತಿನ ತನಕವೂ ಶಾಂತವಾಗಲಿಲ್ಲ. ಅಷ್ಟಕ್ಕೆ ಅವನ ತಮ್ಮ ಅಲ್ಲಿಗೆ ಬಂದನು. ಅಣ್ಣನೊಡನೆ, ಅಣ್ಣ, ಜ್ವರ ಬಿಟ್ಟಿದೆಯಾದರೆ ಇನ್ನು ಮಂಗಳೂರಿಗೆ ಹೋಗಬಹುದಲ್ಲ, ಈಗ ಹೋಗಿ ಸೇರಿದರೂ ಕಾಲೇಜಿನ ಹಾಜರಿಗೆ ಸಾಕು ಎಂದು ಹೇಳಿದನು ಅನಂತರಾಮ. ಆತಗೆ ತುಂಬ ಪ್ರೀತಿಯವ. ಆದರೆ ಮನೆಯಲ್ಲಿಯೇ ಬೇಡವಾಗಿರುವಾಗ ಅವನೊಡನೆ ಮಾತುಕತೆ ಕಡಿಮೆಯಾಗಿದೆ. ಇತ್ತ ಅಣ್ಣನ ಮೇಲೆ ಒಳಗಿಂದೊಳಗೆ ಬೇಸರವೂ ಉಂಟಾಗಿದೆ. ಆತನ SSLC ಮುಗಿದು ಕಾಲೇಜಿಗೆ ಹೋಗಬೇಕಾದ ವರ್ಷ ಅದು. ಅಣ್ಣನಿಂದಾಗಿ ಅವನ ತಲೆಯನ್ನೇರಿದ ಮದುವೆಯ ಭಾರದಿಂದ ವಿದ್ಯೆಗೆ ಕೊನೆ ಬಂದಿತು. ತಂದೆ ಬೇಸಾಯದ ಕೆಲಸಕ್ಕೆ ಅವನನ್ನು ನೇಮಿಸಿಬಿಟ್ಟಿದ್ದಾರೆ. ಸ್ವಭಾವತಃ ಅವನಿಗೆ ಓಡಾಟದಲ್ಲಿ ಪ್ರೀತಿ, ಊರೂರು ತಿರುಗುವ ಹಂಬಲ. ಮಂಗಳೂರಿಗೆ ಹೋಗಬಹುದಾದ ಇದೊಂದು ಸಂದರ್ಭವೂ ನಿಂತಿತು. ಅದಕ್ಕಾಗಿ ತುಂಬ ಬೇಸರ.
ಅಣ್ಣನು ತಮ್ಮನೊಂದಿಗೆ, ನೀನು ಇಂಟರಿಗೆ ಹೋಗುವ ಹಠ ಹಿಡಿಯಬಹುದಿತ್ತಲ್ಲ ಎಂದನು. ಆತನ ನಂಜು ಕೆರಳಿತು. ಇನ್ನು ನನಗೆ ಕಾಲೇಜು ಅಲ್ಲ, ನನಗೂ ರಾಷ್ಟ್ರೀಯ ಶಾಲೆ ಎಂದು ಮಾತನಾಡಿದ. ತಮ್ಮನಿಗೆ ತನ್ನಂತೆಯೇ ರಾಷ್ಟ್ರಭಕ್ತಿ ಉಂಟಾಗಿದೆ ಎಂಬ ಸವಿಗನಸು ಕಾಣುವುದರೊಳಗಾಗಿ ಆತ ಹೊರಟು ಹೋದ. ನಾನು ಯಾರಿಗೂ ಬೇಡದವನಾಗಿದ್ದೇನೆ ಎಂಬ ಚಿಂತೆ ಈತನಲ್ಲಿ ಉದಯಿಸಿತು. ತನ್ನಿಂದಾಗಿ ತನ್ನ ತಮ್ಮನ ಭವಿಷ್ಯ ಹಾಳಾಯಿತೆಂದು ಅವನು ಊಹಿಸಬಲ್ಲನು. ಆದರೂ ತಮ್ಮ ತನ್ನ ವಿಷಯದಲ್ಲಿ ಅಷ್ಟು ನಿಷ್ಠುರಿಯಾದಾನು ಎಂದು ತಿಳಿದಿಲ್ಲ. ತುಂಬ ನೋವಾಯಿತು. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ತಾಯಿಯ ವಿರಾಮವನ್ನು ನಿರೀಕ್ಷಿಸಿ ಏಗುತ್ತಾ ಹೋಗಿ ಕುಳಿತುಕೊಂಡ. ಅಮ್ಮ, ನಾನು ಎಲ್ಲಿಗಾದರೂ ಹೋಗುತ್ತೇನೆ. ನನ್ನ ಮೇಲಿನ ಸಿಟ್ಟಿಗೆ ಅನಂತನ ಕಾಲೇಜನ್ನು ತಪ್ಪಿಸಬಾರದು. ಅವನು ಓದುವಷ್ಟು ಓದಲಿ, ಅಪ್ಪನಿಗೆ ನೀನು ಅಷ್ಟನ್ನು ಹೇಳಬೇಕು ಎಂದು ಉಪದೇಶ ಮಾಡಿದನು. ತಾಯಿ ಆ ವಿಷಯವನ್ನೇ ಮರೆತವಳಂತೆ, ಮಗು, ವಯಸ್ಸಾದ ಅಪ್ಪ ಅಮ್ಮನನ್ನು ಬಿಟ್ಟು ನೀನು ಎಲ್ಲಿಗೆ ಹೋಗಬೇಕೆಂದಿದ್ದೀಯಾ ಎಂದು ರಾಗ ಮಾಡಿದಳು. ಮಗ ಪ್ರಪಂಚದಿಂದಲೇ ಮರೆಯಾಗುತ್ತೇನೇನೋ ಎಂಬ ಭಾವನೆ ಅವಳಲ್ಲಿ. ಅದಕ್ಕಾಗಿ ಕಣ್ಣೀರಿನ ಹೊಳೆ. ಹಾಗೂ ಹೀಗೂ ಅವಳ ಸಮಾಧಾನಕ್ಕಾಗಿ, ನಾನು ಈ ತಾಲೂಕನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಸದ್ಯ ಎಂದು ಭರವಸೆ ನೀಡಿದ. ಆಕೆ, ನೀನು ಏನು ಮಾಡುವುದೂ ಬೇಡ, ಮನೆಯಲ್ಲಿ ಸ್ವಸ್ಥ ಇದ್ದುಬಿಡು. ನೀನು ಕಣ್ಣಿನ ಎದುರಿಗಿದ್ರೆ ಅದೇ ಸಂತೋಷ, ತೃಪ್ತಿಯಿಂದ ಸಾಯ್ತೇನೆ. ಊರೂರು ಸುತ್ತಿ ಜ್ವರ ಹಿಡಿಸ್ಕೊಂಡು ಈಗ ನರಳುತ್ತಿರುವುದು ಸಾಲದೆ? ನಿನಗೂ ಕಷ್ಟ, ಕಾಣುವವರಿಗೂ ಕಷ್ಟ ಎಂದು ಮರುನುಡಿದಳು. ಆ ದಿನ ಹಾಗೆಯೇ ಕಳೆಯಿತು. ಮನಸ್ಸು ತೀರಾ ಕದಡಿ ಹೋಯಿತು. ಅದರ ಮರುದಿನ ಓದದೆ ಇರಿಸಿದ್ದ ಗೆಳೆಯರಿಬ್ಬರ ಪತ್ರವನ್ನು ಕೈಯಲ್ಲಿ ಹಿಡಿದುಕೊಂಡು ಕುಳಿತನು. ಮನಸ್ಸಿಲ್ಲದೆ ತೆರೆದನು. ಉದಾಸೀನವಾಗಿ ಓದತೊಡಗಿದ. ಇಬ್ಬರೂ ಅನಂತ ಕ್ಷಮೆಯಾಚನೆ ಮಾಡಿದ್ದಾರೆ. ತಾವು ಹೇಳದೆ ಮರೆಯಾದ ತಪ್ಪಿಗೆ ಕ್ಷಮೆ ಕೇಳಿ ಅವನ ಧೈರ್ಯ, ಕಷ್ಟ ಸಹಿಷ್ಣುತೆಗಳನ್ನು ಪ್ರಶಂಸಿಸಿ ಬರೆದಿದ್ದಾರೆ. ಅವರ ಪರವಾಗಿ ಕನಿಕರ ತೋರುವ ಸರದಿ ಈಗ ಬಂದಿತು. ಸಖಾರಾಮ ಬಡವ, ಅವನಿಗೆ ಲಗ್ನವಾಗಿದೆ, ಇಬ್ಬರು ಮಕ್ಕಳಿದ್ದಾರೆ. ಉತ್ಸಾಹದ ಗಳಿಗೆಯಲ್ಲಿ ನೌಕರಿಗೆ ತಿಲಾಂಜಲಿ ಕೊಟ್ಟುದೇನೋ ನಿಜ. ಆದರೆ ಸಂಸಾರ ಪೋಷಣೆಯ ಭಾರ ಯಾರದ್ದು? ಆ ಕೆಲಸಕ್ಕಾಗಿ ಸಹಾಯ ಮಾಡುವೆವು ಎಂದ ಗೆಳೆಯರೂ ಹಿಂಜರಿದರು. ಈಗ ನನ್ನ ತಲೆಯ ಮೇಲೆ ನನ್ನ ಕೈ ನಿಂತಿರಬೇಕಾಗಿದೆ. ತಿರುಗಿ ಸೇವಾವೃತ್ತಿ ಗತಿಯಾಗಿದೆ. ಪುಣ್ಯಕ್ಕೆ ಖಾಸಗಿ ಶಾಲೆಯೊಂದರಲ್ಲಿ ನೌಕರಿ ದೊರೆತು ನನ್ನ ಕುಟುಂಬ ಪೋಷಣೆಗೆ ಪರರ ಮುಖವನ್ನು ನೋಡಬೇಕಾಗಿಲ್ಲ ಎಂಬುದು ಅವನ ಪತ್ರದ ಸಾರಾಂಶ. ಸದಾನಂದನ ವಿಚಾರ ಹಾಗಲ್ಲ. ಆತ ಬರೆಯುತ್ತಾನೆ, ತಂದೆಯ ಹತ್ತಿರ ಆ 75 ರೂಪಾಯಿಗಳನ್ನೂ ರಶೀದಿ ಪುಸ್ತಕಗಳನ್ನೂ ಕೊಟ್ಟು ಬಂದಿದ್ದೇನೆ, ನಿನಗೆ ಮುಟ್ಟಿಸುವಂತೆ ಹೇಳಿದ್ದೇನೆ ಎಂದು ತಿಳಿಸಿದ್ದಾನೆ. ತನ್ನ ಸ್ವಂತ ವಿಷಯವಾಗಿ ಬರೆದ ಒಕ್ಕಣೆಯೂ ಹೀಗಿತ್ತು.
ನೀನು ತಪ್ಪೆಂದು ತಿಳಿದರೂ ಚಿಂತೆಯಿಲ್ಲ. ನಮ್ಮ ನಮ್ಮ ಕಾಲ ಮೇಲೆ ನಾವು ನಿಲ್ಲಲು ಕಲಿತ ಮೇಲೆ ಈ ದೇಶ ಸೇವೆಯ ಕೆಲಸಗಳು ಎಂದು ನನಗೆ ಅನಿಸುತ್ತದೆ. ಮನೆಯವರಿಗೆ ವಿರೋಧವಾಗಿ ನಡೆದು ತಿರುಗಿ ಅವರಿಂದಲೇ ವೆಚ್ಚಕ್ಕೆ ಹಣ ಬೇಡುವ ರೀತಿ ನನಗೆ ಸಮನೆಂದು ಕಾಣುವುದಿಲ್ಲ. ಇನ್ನೂ ಒಂದು ವಿಷಯ, ನಾಚಿಕೆಯ ಮಾತೂ ಹೌದು. ಗ್ರಾಮ ಪ್ರಚಾರದಂಥ ಕಠಿಣ ಕೆಲಸಕ್ಕೆ ನಾನು ಆಳಲ್ಲ ಎಂದು ಬರೆದಿದ್ದ. ಪತ್ರ ದೀರ್ಘವಾಗಿತ್ತು. ರಾಧಾಕೃಷ್ಣ ಓದುತ್ತಾ ಓದುತ್ತಾ ಮನನ ಮಾಡುವಂತಿತ್ತು. ಇನ್ನೂ ಓದು ಮುಂದುವರಿಸಿದನು. ನಾನು ನಮ್ಮ ಊರನ್ನು ಮರೆಯುತ್ತೇನೆಂದು ತಿಳಿಯಬೇಡ. ಪರೋಪಕಾರ ಮಾಡುವ ಮನಸ್ಸಿದ್ದವನಿಗೆ ನೂರಾರು ದಾರಿಗಳಿವೆ. ನನ್ನ ವೈದ್ಯಕೀಯ ವಿದ್ಯೆಯನ್ನು ಮುಗಿಸಿದ್ದೇ ಆದರೆ ಇದಕ್ಕೂ ಹೆಚ್ಚಿನ ಸೇವೆ ಸಲ್ಲಿಸಬಹುದೆಂದು ನನಗೆ ಅನಿಸುತ್ತದೆ. ಆ ಉದ್ಯೋಗ ಅಂತಹುದು. ಅಲ್ಲದೆ ನಮ್ಮ ಹಳ್ಳಿಯ ಜನಗಳಿಗೆ ಪ್ರಭಾವಶಾಲಿಗಳಲ್ಲದವರು ಹೇಳಿದ ಮಾತು ಉಪಯೋಗವಿಲ್ಲ. ಜನತೆಯಲ್ಲಿ ಮೊದಲು ನಾವು ವರ್ಚಸ್ಸನ್ನು ಗಳಿಸಬೇಕು. ಡಾಕ್ಟರರುಗಳಿಗೂ ವಕೀಲರುಗಳಿಗೂ ಅಂಥ ವರ್ಚಸ್ಸು ಸುಲಭ ಸಾಧ್ಯ. ಅವರ ಮಾತಿಗೆ ಬೆಲೆ ಬರುತ್ತದೆ. ಬರಿದೇ ಬೋಳು ಬಪ್ಪರಾಗಿ ಹಾಗೆ ಮಾಡಿ ಹೀಗೆ ಮಾಡಿ ಎಂದರೆ ಯಾರು ಕೇಳ್ತಾರೆ ಎಂಬ ಹಿತೋಪದೇಶವೂ ಇತ್ತು. ರಾಧಾಕೃಷ್ಣ ಹೊರಗಿದ್ದಲ್ಲಿಂದಲೇ ತುಟಿ ಕಟ್ಟಿಕೊಂಡನು. ಬೋಳು ಬಪ್ಪರ ಮಾತನ್ನು ಕೇಳುವವರಾರು? ಆ ಮಾತನಾಡುವವನಿಗೂ ಒಂದು ಪ್ರಭಾವ ಬೇಕು. ಇಷ್ಟನ್ನು ಅವನು ಮನಗಾಣನೇ? ಅವನ ಸಂಚಾರದ ಅನುಭವ ಅಷ್ಟನ್ನು ಹೇಳಲಿಲ್ಲವೇ? ಸ್ಥಾನ, ಮಾನ, ಹಣ ಇವೆಲ್ಲವೂ ಪರಸ್ಪರ ಹೊಂದಿಕೊಂಡಿರುವ ವಸ್ತುಗಳು. ಒಂದಿಲ್ಲದೆ ಇನ್ನೊಂದಿಲ್ಲ. ಅವು ಇಲ್ಲದೆ ಸಮಾಜದಲ್ಲಿ ಯಾವಾತನಿಗೂ ಬೆಲೆ ಬರಲಾರದು ಎಂಬ ಮಾತು ಸತ್ಯವೆನಿಸಿತು. ಅಲ್ಲದೆ ಆತನಿಗಾದರೂ ತನ್ನ ವೆಚ್ಚಕ್ಕಾಗಿ ಪರರ ಮುಖವನ್ನು ನೋಡುವ ದೀನಾವಸ್ಥೆ ಸಹಿಸದಾಗಿದೆ. ಗೆಳೆಯರಿಗೆ ಪತ್ರ ಬರೆಯುವಾಗ ಅಂಚೆ ಚೀಟಿಗೆ ಮನೆಯವರನ್ನು ಬೇಡಬೇಕಲ್ಲ ಎಂಬ ಕೊರಗು ಉಂಟಾಗುತ್ತಿದೆ. ಉದ್ದೇಶದಲ್ಲಿ ಅವರ ಅವಲಂಬನೆ ಮಾಡದ ತಾನು ಅಂಚೆಯ 6 ಕಾಸಿಗಾಗಿ ಅವರನ್ನೇ ಅವಲಂಬಿಸಬೇಕಾಗಿದೆಯಲ್ಲ ಎಂದು ನೋವಾಗುತ್ತಿದೆ. ಇನ್ನೊಮ್ಮೆ ಅವನ ಮನಸ್ಸು ಹೇಳುತ್ತಿದೆ, ತಾನು ಸಮಾಜದ ಸೇವೆ ಮಾಡುತ್ತಿರುವಾಗ ತನ್ನ ಖರ್ಚು ವೆಚ್ಚವನ್ನು ಸಮಾಜವು ಹೊರಬೇಡವೇ ಎಂದು. ಅದಕ್ಕಾಗಿ ಅವನು ಯಾವ ಸಮಾಜವನ್ನು ಕೇಳಬೇಕು? ಈಗಲೇ ಜನರು ಇವೆಲ್ಲ ಉದರಂಭರಣಂ ಬಹುಕೃತ ವೇಷಂ ಎನ್ನುತ್ತಾರೆ. ಅದೂ ಅಲ್ಲದೆ ತಾನು ಸಮಾಜದ ಯಾವ ಹಿತವನ್ನು ಸಾಧಿಸಿ ತೋರಿಸಿದ್ದೇನೆ ಎಂದು ಸಮಾಜದಿಂದ ಮಾಸಾಶನ ವರ್ಷಾಸನ ಕೇಳಬೇಕು ಎಂದೂ ತೋರುತ್ತದೆ. ಅಲ್ಲದೆ ಸಮಾಜವಾದರೂ ನೀನು ನಮ್ಮ ಕೆಲಸ ಮಾಡು ಎಂದು ಕೇಳಿದೆಯೇ? ಮನಸ್ಸಿನ ಹೆಮ್ಮೆಯೆಲ್ಲವೂ ಮುರಿದು ತನ್ನ ಕ್ಷುದ್ರತನ ತನಗೇ ತೋರತೊಡಗಿದೆ. ದೇಶ ಸೇವಕನೆಂಬ ಕೆಚ್ಚು ಕುದುರಿ ತಾನೆಷ್ಟು ಪುಟ್ಟ ಹುಳು ಎಂದು ತೋರುತ್ತಿದೆ.
ಈಗ ತಮ್ಮನೊಡನೆ ಆದ ಅನುಸಂಧಾನ, ಗೆಳೆಯರ ಈ ಪತ್ರಗಳು ಇವೆಲ್ಲ ಸೇರಿ ಹಣ್ಣಾದ ಅವನನ್ನು ಮತ್ತಷ್ಟು ಸಣ್ಣಾಗಿ ಮಾಡಿದುವು. ಆದರೆ ಅವೊಂದೂ ಮುಂದಿನ ದಾರಿಯನ್ನು ತೋರಿಸದಾದುವು. ರಾತ್ರಿಯೆಲ್ಲ ಆತ ಯೋಚನೆಯ ಕಾವಿನಿಂದ ಬೇಯುತ್ತಿದ್ದ. ಜತೆಗೆ ಜ್ವರದ ಬಿಸಿಯೂ ಸೇರಿತ್ತು. ಅವನ ನರಳುವಿಕೆಯನ್ನು ಕೇಳಿ ಅಳುಕುತ್ತಾ ಅನಂತರಾಮ ಅಣ್ಣನ ಹಾಸಿಗೆಯ ಬಳಿಗೆ ಬಂದು ಕುಳಿತ. ಅಣ್ಣಾ, ಚಳಿಯಾಗುತ್ತಿದೆಯಾ? ಕಂಬಳಿ ಹೊದಿಸಲೇ ಎಂದು ಕೇಳಿದ. ಆತ ಮಾತನಾಡಲಿಲ್ಲ. ಅನಂತರಾಮ ಅವನಿಗೊಂದು ಹಚ್ಚಡ ಹೊದೆಯಿಸಿದ. ಮೆಲ್ಲಗೆ ಅವನ ಹಣೆಯನ್ನು ಮುಟ್ಟಿ ನೋಡಿದ. ಕೆಂಡದಂತಹ ಜ್ವರ ಬಂದಿತ್ತು. ಅಣ್ಣನೊಡನೆ ನಿಷ್ಠುರ ಮಾತನಾಡಿದ ಕೆಟ್ಟ ಗಳಿಗೆಯಿಂದ ಅವನೂ ಕೊರಗುತ್ತಿದ್ದ. ಅಣ್ಣನು ಕಾಲೇಜು ಬಿಟ್ಟು ಬಂದಾಗ ತಾನೇ ಆ ವಿಷಯದಲ್ಲಿ ಹೆಮ್ಮೆ ತಾಳಿರಲಿಲ್ಲವೇ? ಆತ ತನ್ನ ತ್ಯಾಗದಿಂದ ಮನೆಗೆ ಕೀರ್ತಿ ತಂದನೆಂದು ತಿಳಿದಿರಲಿಲ್ಲವೇ? ಅವನ ಜತೆಗೆ ಸೇರಿ ತಾನೂ ಗ್ರಾಮ ಸಂಚಾರವನ್ನು ಮಾಡಿ ದೇಶ ಸೇವೆ ಮಾಡಬೇಕೆಂದು ಅನಿಸಿರಲಿಲ್ಲವೇ? ಅಂಥ ತಾನೇ ಈಗ ತಿರುಗಿ ಬಿದ್ದು ಸ್ವಾರ್ಥವನ್ನೆಣಿಸಿ ಮಾತನಾಡಿದುದು ಸಮಯವೇ ಎಂದೆನಿಸಿತು. ಕಂಬನಿ ಮೂಡಿತು, ಕಂಠ ನಡುಗಿತು. ಅಣ್ಣ, ನಾನು ಆಗ ಹೇಳಿದ್ದು ತೀರ ತಪ್ಪಾಯಿತು ಎಂದು ಅತ್ತನು. ತಮ್ಮನ ಮನಸ್ಸು ಅವನಿಗೆ ನವೀನವಲ್ಲ. ಛೆ, ಸುಮ್ಮನಾಗು, ಅದಕ್ಕೆಲ್ಲ ನನಗೆ ಬೇಸರವಾದೀತೆ ಎಂದನು. ಬಹು ಹೊತ್ತಿನ ತನಕ ಇಬ್ಬರೂ ಮೌನವಾಗಿದ್ದರು. ಅನಂತ ಟವಲ್ ಎಂದು ಕೇಳಿದನು. ಜ್ವರ ಬಿಟ್ಟಿತೇ, ಮೈ ಬೆವರಿತೇ ಎಂದು ಕೇಳಿದನು. ಅನಂತ ಅವಸರವಾಗಿ ಹೋಗಿ ಅರಿವೆಯೊಂದನ್ನು ತಂದು ಅವನ ಮೈಯನ್ನು ಉಜ್ಜುತ್ತಾ, ಇನ್ನು ಹಾಗೆನ್ನುವುದಿಲ್ಲ ಎಂದು ಮೇಲಿಂದ ಮೇಲೆ ನುಡಿದನು. ರಾಧಾಕೃಷ್ಣನಿಗೆ ತಮ್ಮನೊಡನೆ ಮನಸ್ಸನ್ನು ಬಿಚ್ಚುವ ಇಷ್ಟವಾಯಿತು.